ಇರುವೆ ಮತ್ತು ಪಾರಿವಾಳ. ಒಂದು ದಿನ ಬಹಳ ಬಾಯಾರಿದ ಇರುವೆ ನದಿಯಿಂದ ನೀರು ಕುಡಿಯುತ್ತಿತ್ತು. ಇದ್ದಕ್ಕಿದ್ದಂತೆ ಇರುವೆ ತನ್ನ ಸಮತೋಲನವನ್ನು ಕಳೆದುಕೊಂಡು ನದಿಯ ನೀರಿನಲ್ಲಿ ಬಿದ್ದಿತು. ಸಹಾಯ ಮಾಡಿ, ಸಹಾಯ ಮಾಡಿ ಎಂದು ಇರುವೆ ಅಳುತ್ತಿರುತ್ತದೆ. ಆದರೆ ಇರುವೆಯ ಕೂಗು ಯಾರಿಗೂ ಕೇಳಿಸಲಿಲ್ಲ. ಪಾರಿವಾಳವು ನದಿಯ ಪಕ್ಕದಲ್ಲಿದ್ದ ಮರದ ಮೇಲೆ ಕುಳಿತಿತ್ತು. ಇರುವೆ ತೊಂದರೆಯಲ್ಲಿದೆ ಎಂದು ನೋಡಿದ ಪಾರಿವಾಳ ಬೇಗನೆ ಮರದಿಂದ ಎಲೆಯೊಂದನ್ನು ಕಿತ್ತು ನೀರಿಗೆ ಎಸೆಯಿತು. ಇರುವೆ ಎಲೆಯ ಮೇಲೆ ಹತ್ತಿತು. ಅದು ತನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ಪಾರಿವಾಳಕ್ಕೆ ಧನ್ಯವಾದ ಅರ್ಪಿಸಿತು. ಕೆಲವು ದಿನಗಳ ನಂತರ ಪಾರಿವಾಳವು ಮರದ ಮೇಲೆ ಕುಳಿತಿತ್ತು. ಇರುವೆ ಬೇಟೆಗಾರನು ತನ್ನ ಬಾಣವನ್ನು ಪಾರಿವಾಳದ ಕಡೆ ಗುರಿಯಾಗಿಸಿಕೊಂಡಿದ್ದನ್ನು ನೋಡಿತು. ತನ್ನ ಸ್ನೇಹಿತ ಪಾರಿವಾಳವು ಅಪಾಯದಲ್ಲಿದೆ ಎಂದು ಇರುವೆಗೆ ತಿಳಿಯಿತು. ಅದು ಬೇಗನೆ ಬೇಟೆಗಾರನ ಕಾಲು ಕಚ್ಚಿತು. ಬೇಟೆಗಾರ ನೋವಿನಿಂದ ಅಳಲು ಆರಂಭಿಸಿದನು. ಬೇಟೆಗಾರನ ಬಾಣವು ಗುರಿ ತಪ್ಪಿತು. ಈ ಸಮಯದಲ್ಲಿ ಇರುವೆ ಪಾರಿವಾಳವನ್ನು ಉಳಿಸಿತು. ಪಾರಿವಾಳವು ತನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ಇರುವೆಗೆ ಧನ್ಯವಾದಗಳನ್ನು ಅರ್ಪಿಸಿತು ಮತ್ತು ಅವರು ಶಾಶ್ವತವಾಗಿ ಸ್ನೇಹಿತರಾದರು. ಕಥೆಯ ನೀತಿ: ಒಂದು ಒಳ್ಳೆಯ ಕೆಲಸವು ಇನ್ನೊಂದು ಒಳ್ಳೆಯ ಕೆಲಸಕ್ಕೆ ಮಾರ್ಗವಾಗಿದೆ.